ನಮಸ್ತೆ, Pavithraa Creationsಗೆ ಸ್ವಾಗತ. ಇವತ್ತು ನಾವು ಮನೆಯಲ್ಲೇ ಒಂದು face pack ಹೇಗೆ ಮಾಡೋದು, ನ್ಯಾಚುರಲ್ ಇಂಗ್ರೀಡಿಯೆಂಟ್ನ ತಗೊಂಡು ಪೌಡರ್ ಫಾರ್ಮಲ್ಲಿ, ಇದರಿಂದ ಬಂಗು ಕೂಡ ಹೋಗಬೇಕು, ಮುಖದ ಹೊಳಪು ಕೂಡ ಹೆಚ್ಚಬೇಕು. ಸೊ ಹಾಗಾಗಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ವಿತ್ ಇಂಗ್ರೀಡಿಯೆಂಟ್ ಡೀಟೇಲು. ವಿಡಿಯೋನ ಕೊನೆಯವರೆಗೂ ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿ. ಈಗ ನಾನೊಂದಿಲ್ಲಿ ಗ್ಲಾಸ್ ಜಾರ್ ತಗೊಂಡಿದ್ದೀನಿ, ಅದಕ್ಕೆ ಮಂಜಿಷ್ಟ ಹಾಕ್ಕೊಂಡಿದ್ದೀನಿ. ಮಂಜಿಷ್ಟ ಬಂದುಬಿಟ್ಟು ನಿಮಗೆ ಸ್ಕಿನ್ನನ್ನು ಬ್ರೈಟನಿಂಗ್ ಮಾಡುತ್ತೆ, ಪ್ಲಸ್ ನಿಮಗೆ ಬಂಗಿದ್ರೆ ಹೋಗುತ್ತೆ. ಪ್ಲಸ್ ಮುಲೇತಿ ಕೂಡ ನಿಮಗೆ ಪಿಗ್ಮೆಂಟೇಷನ್ಸ್ ಇದ್ದರೆ ಹೋಗುತ್ತೆ, ಅಂದರೆ ಬಂಗಿದ್ರೆ ಹೋಗುತ್ತೆ. ಸೊ ಹಾಗಾಗಿ ಇಲ್ಲಿ ಮುಲೇತಿ ತಗೊಂಡಿದ್ದೀನಿ. ಮತ್ತು ಆಮ್ಲ, ಇದರಲ್ಲಿ ವಿಟಮಿನ್ ಸಿ ಹೆಚ್ಚಿರೋದ್ರಿಂದ ನಿಮ್ಮ ಸ್ಕಿನ್ಗೆ ಗ್ಲೋ ಕೊಟ್ಬಿಟ್ಟು ನಿಮಗೆ ಪಿಗ್ಮೆಂಟೇಷನ್ಸ್ ಹೋಗೋಕ್ಕೆ ಸಹಾಯ ಮಾಡುತ್ತೆ. ಆರೆಂಜ್ ಪೀಲ್ ಪೌಡರ್ ತಗೊಂಡಿದ್ದೀನಿ, ಇದು ಕೂಡ ನಿಮಗೆ ಸ್ಕಿನ್ಗೆ ತುಂಬ ಚೆನ್ನಾಗಿ ಗ್ಲೋ ಕೊಡುತ್ತೆ. ಇದು ಅಲ್ಲದೆ ನಾನಿಲ್ಲಿ ಆಲಮ್ ಪೌಡರ್ ಅಂತ ಹೇಳ್ತಾರೆ, ಸ್ಫಟಿಕದ ಒಂದು ಕಲ್ಲು ಸಿಗುತ್ತೆ ಗ್ರಂಥಿಗೆ ಅಂಗಡಿಯಲ್ಲಿ. ಸೊ ಅದನ್ನು ತಗೊಳ್ತಾ ಇದ್ದೀನಿ. ಇದು ಸ್ಕಿನ್ನಿಗೆ ತುಂಬ ಯೂಸ್ಫುಲ್ಲು, ಲೈಕ್ ನಿಮ್ಮ ಸ್ಕಿನ್ನನ್ನು ಬ್ರೈಟನಿಂಗ್ ಮಾಡ್ತದೆ, ಏನೇ ಕಲೆಗಳಿದ್ರೆ ಅದು ಹೋಗುತ್ತೆ. ಸೊ ಹಾಗಾಗಿ ಈ ಕಾಂಬಿನೇಷನ್ಸಲ್ಲಿ ನಾನಿವತ್ತು ಮಾಡ್ತಾ ಇರೋದು. ಸೊ ನೀವು ಕೂಡ ಈ ಕಾಂಬಿನೇಷನಲ್ಲಿ ಮಾಡಿಕೊಂಡು ಯೂಸ್ ಮಾಡಿ, ಒಳ್ಳೆ ರಿಸಲ್ಟ್ ಸಿಗುತ್ತೆ. ನೀವು ವಾರಕ್ಕೆ ಇದನ್ನು ಒಂದು 2 ಸತಿ ಯೂಸ್ ಮಾಡ್ತಾ ಬಂದರೆ ರೆಗ್ಯುಲರಾಗಿ ನಿಮಗೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಎಷ್ಟೇ ಹಳೆ ಬಂಗಿದ್ರೂ ಕೂಡ ಹೋಗುತ್ತೆ, ಮತ್ತು ಕಲೆಗಳಿದ್ರೂ ಕೂಡ ಮುಖದ ಮೇಲೆ ಹೋಗುತ್ತೆ. ಇದು ಆದಮೇಲೆ ನೀವು ಇದನ್ನು ಅಪ್ಲೈ ಮಾಡಿ ಆದಮೇಲೆ ಒಳ್ಳೆ ಒಂದು ಮಾಯ್ಶ್ಚರೈಸರ್ನ ಅಥವಾ ಕ್ರೀಮ್ನ ಅಪ್ಲೈ ಮಾಡಿದಾಗ ನಿಮಗೆ ಡಬಲ್ ಬೆನಿಫಿಟ್ ಕೊಡುತ್ತೆ. ಇವಾಗ ನಾನಿದು ರೆಡಿ ಆಗಿದೆ ಅಲ್ವಾ, ಇದನ್ನು ನೀವು ಹೇಗೆ ಯೂಸ್ ಮಾಡೋದು ಅಂತಂದರೆ ನಿಮ್ಗೆ ಎಷ್ಟು ಬೇಕು ಅಷ್ಟನ್ನು ತಗೊಂಡು ನಾನಿಲ್ಲಿ ರೋಸ್ ವಾಟರ್ನ ತಗೊಳ್ತಾ ಇದ್ದೀನಿ. ಈಗ ಜಸ್ಟ್ ನಾನು ನಿಮಗೆ ಒಂದು ಡೆಮೋ ತೋರ್ಸೋಕ್ಕೋಸ್ಕರ ಒಂದು ಸ್ವಲ್ಪ ಒಂದು ಸ್ಪೂನಷ್ಟು ತಗೊಂಡು ಸೊ ಅದಕ್ಕೆ ರೋಸ್ ವಾಟರ್ನ ಆ್ಯಡ್ ಮಾಡಿಬಿಟ್ಟು ಅದನ್ನು ಹ್ಯಾಂಡ್ ಮೇಲೆ ನಿಮಗೆ ಹಾಕಿ ತೋರಿಸ್ತೀನಿ. ಸೊ ನೀವು ಇದನ್ನು ಡೈರೆಕ್ಟಾಗಿ ಫೇಸ್ನ ವಾಶ್ ಮಾಡಿಬಿಟ್ಟು ಹಾಕ್ಬೋದು. ಇದು ಡ್ರೈ ಆದಮೇಲೆ ನೀವು ವಾಶ್ ಮಾಡಬೇಕು. ಆವಾಗ ಇದು ಸ್ಕ್ರಬ್ ಥರನೂ ವರ್ಕ್ ಆಗ್ತದೆ, ಪ್ಲಸ್ಸು ನಿಮಗೆ ಗ್ಲೋನೂ ಸಿಗುತ್ತೆ, ಮತ್ತು ಬಂಗಿರುತ್ತಲ್ಲ ಅದು ಕೂಡ ಹೋಗುತ್ತೆ, ವೈಟ್ ಹೆಡ್ಸು ಬ್ಲಾಕೆಟ್ಸ್ ರಿಮೂವ್ ಆಗ್ತದೆ, ಪಿಂಪಲ್ ಕಲೆ ಇದ್ದರೆ ಅದು ಕೂಡ ಹೋಗುತ್ತೆ. ತುಂಬ ಈಸಿಯಾಗಿರೋ ರೆಸಿಪಿ, ಎಲ್ಲರೂ ಈ ರೆಸಿಪಿನ ಮಾಡ್ಕೊಳ್ಬೋದು. ನಾನಿಲ್ಲಿ ಹ್ಯಾಂಡ್ ಮೇಲೆ ಡೆಮೋ ಹಾಕ್ತೀನಿ. ನಾವು ಕೂಡ ನಮ್ಮ ಹತ್ರ ಕೂಡ face pack ಎಲ್ಲ ನಿಮಗೆ ಸಿಗುತ್ತೆ. ಕ್ಲೇ face pack ಅಂತ ನಾವು ಮಾಡ್ತೀವಿ, ಫ್ರೆಂಚ್ ಗ್ರೀನ್ ಕ್ಲೇ, ಒಳ್ಳೆ ಡಿಟಾಕ್ಸಿಫೈ ಮಾಡುತ್ತೆ ನಿಮಗೆ ಸ್ಕಿನ್ಗೆ. ಸೊ ಈ ಏನು ನಾನಿಲ್ಲಿ ತೋರಿಸ್ತಾ ಇದ್ದೀನಲ್ವ, ಇದು ಫೇಸ್ ಪ್ಯಾಕು. ಬಂಗನ್ನು ಹೋಗಲಾಡಿಸಿ ಸ್ಕಿನ್ಗೆ ಒಂದು ಹೊಳಪನ್ನು ಕೊಡೋಕ್ಕೋಸ್ಕರ ನಾನಿಲ್ಲಿ ಮಾಡಿರೋದು. ಮಂಜಿಷ್ಟ, ಲಿಕೋರೈಸು ಇದೆಲ್ಲ ತುಂಬ ಸ್ಕಿನ್ಗೆ ಬ್ರೈಟ್ನೆಸ್ಗೆ ಮತ್ತು ಕಲೆಗಳು ಹೋಗೋಕ್ಕೆ, ಪಿಗ್ಮೆಂಟೇಷನ್ಸ್ ಹೋಗೋಕ್ಕೆ ತುಂಬ ಸಹಾಯ ಮಾಡ್ತದೆ. ಇದಕ್ಕೆ ನೀವು ರೋಸ್ ವಾಟರು ಅಥವಾ ಎಲೋವೆರಾ ಜ್ಯೂಸ್ ಯೂಸ್ ಮಾಡಿಕೊಂಡು ಅಪ್ಲೈ ಮಾಡ್ಕೋಬೋದು. ಇಲ್ಲ ಅಂತಂದರೆ ಇದಕ್ಕೆ ನೀವು ವಿಟಮಿನ್ ಇ ಒಂದು ಕ್ಯಾಪ್ಸೂಲ್ ಹಾಕ್ಕೊಂಡು ಕೂಡ ಯೂಸ್ ಮಾಡ್ಕೋಬೋದು. ಮಾಡ್ಕೊಳ್ಳಿ. ನಾನು ಕೊಡ್ತಿರೋ ಕಂಟೆಂಟ್ ನಿಮಗೆ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಇನ್ಫಾರ್ಮೇಷನ್ನ ಬೇರೆಯವ್ರಿಗೂ ಶೇರ್ ಮಾಡಿ, ಅವರು ಕೂಡ ಮನೆಯಲ್ಲಿ ಮಾಡಿಕೊಂಡು ಯೂಸ್ ಮಾಡ್ಕೊಳ್ಳಿ. ತುಂಬ ಈಸಿಯಾಗಿರೋ ರೆಸಿಪಿ, ಏನು ಎಕ್ಸ್ಟ್ರಾ ದುಡ್ಡೇನು ಖರ್ಚು ಮಾಡೋಂಗಿಲ್ಲ. ಮನೆಯಲ್ಲಿರೋ ಸಾಮಾನುಗಳನ್ನು ತಗೊಂಡು ಜಸ್ಟು ಎಲ್ಲದನ್ನು ಮಿಕ್ಸ್ ಮಾಡಿಕೊಂಡು ಹಚ್ಕೊಳ್ತಾ ಬರಬೇಕು. ಬಟ್ ಇದು ರೆಗ್ಯುಲರ್ ಅಪ್ಲಿಕೇಶನ್ಸ್ ಇದ್ದಾಗಲೇ ನಿಮಗೆ ಬೆಸ್ಟ್ ರಿಸಲ್ಟ್ ಕೊಡುತ್ತೆ. ಯಾವುದೂ ಇಲ್ಲಿ ಜಾದೂ ಮಾಡಲ್ಲ, ಒಂದು ದಿನ ಹಾಕಿದ ತಕ್ಷಣ ಎಲ್ಲ ಬಂಗು ಹೋಗುತ್ತೆ, ಇದೆಲ್ಲ ಸುಮ್ಮನೆ ಗಿಮಿಕ್. ಇದನ್ನು ನೀವು ರೆಗ್ಯುಲರಾಗಿ ಮಾಡ್ತಾ ಬನ್ನಿ, ವಾರಕ್ಕೆ 2 ಸತಿ ಒಳ್ಳೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಸೊ ನಮ್ಮ ಹತ್ರ ಕೋಲ್ಡ್ ಪ್ರೋಸೆಸ್ ಸೋಪ್ಗಳು ದೊರೆಯುತ್ತೆ, Face pack ಇದೆ, ಫೇಸ್ ವಾಶ್ ಪೌಡರ್ ಇದೆ, ಮತ್ತು ಕುಂಕುಮಾದಿ ತೈಲ ಇದೆ. ಕುಂಕುಮಾದಿ ತೈಲಂ ನೀವು ರೆಗ್ಯುಲರ್ ಬಳಸ್ತಾ ಹೋದರೆ ಬಂಗು ಗ್ಯಾರಂಟಿಯಾಗಿ ರಿಮೂವ್ ಆಗ್ತದೆ, ಒಳ್ಳೆ ಹೊಳಪು ಕೊಡುತ್ತೆ, ಆಂಟಿ ಏಜಿಂಗ್ ಆಗಿ ಕೂಡ ನಿಮಗೆ ಕುಂಕುಮಾದಿ ತೈಲಮ್ಮು ವರ್ಕ್ ಆಗುತ್ತೆ. ಬೇಕಂದರೆ ಡಿಸ್ಪ್ಲೇಯಲ್ಲಿ ನನ್ನ ನಂಬರ್ನ ಕೊಡ್ತೀನಿ, ನೀವು ನಮ್ಮ ನಂಬರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಈ ಏನು ಫಾರ್ಮುಲಾ ಹೇಳ್ಕೊಟ್ಟಿದ್ದೀನಿ, ಇದನ್ನು ನೀವು ಮನೆಯಲ್ಲೇ ಮಾಡಿಕೊಂಡು ಯೂಸ್ ಮಾಡ್ಬೋದು. ನಿಮಗೆ ನಮ್ಮ ಪ್ರಾಡಕ್ಟ್ ಬೇಕಂತಂದರೆ ನನ್ನ ನಂಬರಿಗೆ ವಾಟ್ಸಪ್ ಮಾಡಿ ಹಾಯ್ ಅಂತ. Thank you so much.